ನೋಡ್ರಿ, ಇವತ್ತು VARAMAHALAKSHMI ಹಬ್ಬ ನಾವು ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ತೀವಿ ಗೊತ್ತೇ ನಿಮಗೆ? ನೋಡ್ರಿ, ಎಲ್ಲ ಅರ್ಶಿನ ಕುಂಕುಮಕ್ಕೆ ಕರ್ಕೊಂಬರೋಣ ಅಂತ ಬಂದೀನಿ ಪುಟ್ರಂಗಜ್ಜಿ ಮನೆಗೆ. ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಶಿವಮ್ಮ, ಶಿವಮ್ಮ, ಏನು ಮಾಡ್ತಿದ್ದೀರಮ್ಮ? ಬರ್ರಿ, ಇವತ್ತು VARAMAHALAKSHMI ಹಬ್ಬ, ಹೊರಗಡೆ ಬರ್ರಿ ಒಂಚೂರು ನೀವು. ಮೊನ್ನೆ ದಿನನೇ ಹೇಳಿದೀನಿ, ನೀವು ಬರ್ರಿ, ಮನೇಲಿ ಒಲೆ ಹಚ್ಚಬೇಡ್ರಿ, ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಬರ್ರಿ ಅಂತ ಹೇಳ್ಬಿಟ್ಟು. ನೋಡು, ಆದರೂ ಬಂದಿಲ್ಲ, ನನಗೆ ಎಷ್ಟು ಬೇಜಾರಾಗಣ. ಬರ್ರಿ ಪುಟ್ರಂಗಜ್ಜಿ, ಹೊರಗಡೆ ನೀವು ಬರ್ರಿ, ಮನೆಗೆ ಹೋಗೋಣ, ಒಲೆ ಹಚ್ಚಬೇಡ್ರಿ ನೀವು, ಬರ್ರಿ. ಹಾಗಳೆ ಅಲ್ಮೇಲಮ್ಮ, ಓಹೋ ಬಂದ್ಬಿಟ್ಟೆ. ನಾವು ಬರೋಣ ಅಂತ ಇದ್ದೀವಿ ಅತ್ಲಾಗೆ. ಇನ್ನು ಸ್ವಲ್ಪ ಬಿಟ್ಟು ನಾವು ಬರೋಣ ಅಂತ ಇದ್ವಿ ಅತ್ಲಾಗೆ, ಅಷ್ಟೊತ್ತಿಗೆ ನೀನೇ ಬಂದ್ಬಿಟ್ಟೆ ನೋಡು. ನೀರು ಪುಟ್ಟರಂಗಜ್ಜಿ, ನೀನು ಇತ್ತೀಚೆಗೆ ಭಾಳ ಸುಳ್ಳು ಹೇಳೋದು ಕಲ್ತ್ಬಿಟ್ಟಿದ್ಯಾ. ಇಷ್ಟೊತ್ತಾದ್ರೂ ಬರಲೇ ಇಲ್ಲ, ಅದಕ್ಕೆ ನಾನೇ ಹುಡ್ಕೊಂಡ್ ಬಂದೆ ಅತ್ಲಾಗೆ, ನೀನು ಬರ್ತೀವಿ ಬರಲ್ಲ ಅಂತ ಹೇಳ್ಬಿಟ್ಟು. ಒಲೆ ಹಚ್ಬೇಡ್ರಿ ಅಂತ ಹೇಳಿದ್ದೀನಿ, ಹಚ್ಬಿಟ್ಟಿರ ನೀವು ನಿಮ್ಮ ಮನೇಲಿ. ಏಯ್ ಸುಮ್ಮನೆ ಅಮ್ಮಯ್ಯ, ಮೂರೊತ್ತು ನಿಮ್ಮ ಮನೆಗೆ ನಾವು ಊಟ ಮಾಡೋದು ಅದೇನು ಚಂದ್ವೆ. ಏನೋ ಒಂದು ಆಶೀರ್ವಾದ ಪಡೆದು ಒಂದು ಹೊತ್ತಿನ ಊಟ ಮಾಡ್ಕೊಂಡ್ ಬರ್ಬೋದು. ಈ ದಿನ ಒಂದಿನ ಮೂರೊತ್ತು ನಿಮ್ಮ ಮನೆಗೆ ಊಟ ಮಾಡ್ಕೊಂಡು ಇರ್ಬೋದೇ ನಾವು? ಏಯ್ ಸುಮ್ಮನೆ ಮಾತ್ಲಾಗೆ, ಯಾರನ್ನ ನೋಡಿದ್ರೆ ನಕ್ಕಾರ ಆಮೇಲೆ. ಈ ಜನ ಏನು ಹೆಂಗಿದ್ರು ಆಡ್ಕೊಂತಾರೆ, ಸುಮ್ಮನೆ ನಿಂಗೆ ಗೊತ್ತಿಲ್ಲ. ಶಿವಮ್ಮ ಇಲ್ಲಿ, ಅವ್ರಿಗೂ ಕರ್ಕೊಂಡ್ ಬರ್ರಿ ಮನೆ ತಕ್ಕೆ ಹೋಗೋಣ. ಹಾಗಲ್ರಿ ಅಲ್ಮೇಲಮ್ಮ, ಓ ಬಂದ್ಬಿಟ್ಟಿದ್ದೀರಾ. VARAMAHALAKSHMI ಹಬ್ಬದ ಶುಭಾಶಯಗಳು ಕಣ್ರಿ ನೀವು. ನಾನು ನಮ್ಮ ಪುಟ್ಟರಂಗತ್ತೆ ಇವಾಗಿನ ನಿಮ್ಮ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರೋಣ ಅಂತ ಹೊರಟಿದ್ವಿ, ಅಷ್ಟೊತ್ತಿಗೆ ನೀವೇ ಬಂದಿದ್ದು ಒಳ್ಳೇದಾಯ್ತು ಕಣ್ರಿ. ಅಯ್ಯೋ ಸುಮ್ಮನೆ ಶಿವಮ್ಮ, ನೀನು ಅಷ್ಟೇ ಪುಟ್ಟರಂಗಜ್ಜಿ ಥರ ನೀನು ಸ್ವಲ್ಪ ಜಾಸ್ತಿನೇ ಸುಳ್ಳು ಹೇಳೋದು ಕಲ್ತ್ಕೊಂಡಿದೀಯ. ನಾನು ಮಧ್ಯಾಹ್ನ 4 ಗಂಟೆಗೆ ಬರ್ರಿ ಅಂತ ಹೇಳೀನಿ, ಇನ್ನು 7:30 ಆದ್ರೂ ಸುದ್ದಿ ಇಲ್ಲ ನಿಮ್ಮದು. ನೋಡ್ರಿ, ಅದಕ್ಕೆ ನೀವು ಬರಲ್ಲ ಅಂತ ಗೊತ್ತಾಯ್ತು, ನಾನೇ ಕರ್ಕೊಂಡು ಅಂತ ಬಂದೀನಿ ನಾನು. ಬರ್ರಿ ಮನೆಗೆ ಹೋಗೋಣ, ಅರ್ಶಿನ ಕುಂಕುಮ ತಗೊಂಡು ಊಟ ಮಾಡ್ಕೊಂಡೇ ಬರಬೇಕು. ಹಂಗೆ ಬಂದರೆ ನೋಡ್ರಿ ನನಗೆ ಸಿಟ್ಟು ಬರುತ್ತೆ ಆಮೇಲೆ ಏನಿಲ್ಲ. ಏ ಅಲ್ಮೇಲು, ನಡಿಯೇ, ಒಳ್ಳೆ ನೋಡಿ ಹೆಂಗೆ ಪುಟ್ಟ ಮಗು ಆಡ್ದಂಗೆ ಆಡ್ತಾಳೆ ಹಠನ. ನಡಿ, ಆಯ್ತು ಬರ್ತೀವಿ ನಡಿ, ಮುನ್ನಡಿ ಮುನ್ನಡಿ ಹೋಗೋಣ ನಿಮ್ಮ ಮನೆಗೆ. ಅದೇನೇನು ದೇವ್ರಿಗೆ ಅಲಂಕಾರ ಮಾಡಿದ್ಯಾ, ಏನೇನು ಅಡುಗೆ ತಿಂಡಿ ತಿನಿಸು ಮಾಡಿ ಅತ್ಲಾಗೆ ನೋಡೇ ಬಂದ್ಬಿಡ್ತೀವಿ ಅತ್ಲಾಗೆ. ಅಯ್ಯೋ ಬರ್ರಿ ಪುಟ್ಟರಂಗಜ್ಜಿ, ಅದೇನು ಬರೀ ನಾನು ತಕ್ಕ ಮಟ್ಟಿಗೆ ನನ್ನ ಅನುಭವದ ಮಟ್ಟಿಗೆ ಮಾಡಿದ್ದೀನಿ. ನಿಮಗೆ ಏನು ತುಂಬ ಚೆನ್ನಾಗಿ ಅಷ್ಟೊಂದೇನು ಅಲಂಕಾರ ಮಾಡಕ್ಕೆ ಬರಲ್ಲ ನನಗೆ, ತಕ್ಕ ಮಟ್ಟಿಗೆ ಮಾಡಿದ್ದೀನಿ, ಬರ್ರಿ ನೋಡಿರಂತೆ. ಆಯ್ತು ನಡಿ, ನಡಿ ಹೋಗೋಣ. ಏ ಅಲ್ಮೇಲಮ್ಮ, ಭಾಳ ಚೆನ್ನಾಗಿ ಮಾಡಿದೆ ಕಣಮ್ಮ VARAMAHALAKSHMI ಹಬ್ಬನ, ಭಾಳ ಚೆನ್ನಾಗಿ ಮಾಡಿದೆ ನೋಡು. ದೇವರಿಗೆಲ್ಲ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ, ಹಣ್ಣು ಹಂಪ್ಲು, ಕಾಳು ಶರ್ಟ್ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆ ನೋಡು. ನಿಜವಾಗ್ಲೂ ದೇವತೆನೇ ನೋಡ್ದಂಗೆ ಆಗ್ತೈತೆ ನಮಗೆ. ಅಯ್ಯೋ ಪುಟ್ಟರಂಗಜ್ಜಿ ಸಾಕು, ನೀವು ಖುಷಿ ಪಟ್ರಲ್ಲ, ನಾನು ದೇವರಿಗೆ ಅಲಂಕಾರ ಮಾಡಿರೋದು ನನಗೆ ಅಷ್ಟೇ ಸಾಕು. ಇಡೀ ಊರಲ್ಲಿ ಖುಷಿ ಪಟ್ಟಷ್ಟು ಸಂತೋಷ ನನಗೆ ಆಗ್ತಾ ಇದೆ ನೋಡ್ರಿ. ನೀವು ಹೊಗಳಿದ್ರೆ 100 ಜನ ಹೊಗಳ್ದಂಗೆ. ಸುಮಾರು ಒಂದು 2 ದಿವಸದಿಂದ ಭಾಳ ಓಡಾಡ್ಕೊಂಡು ಹೂವು ಹಾರ ಹಣ್ಣು ಎಲ್ಲ ತಗೊಂಡು ಭಾಳ ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದೀನಿ, ಮಾಡೀನಿ. ನೀವು ಹೊಗಳಿದ್ದು ನನಗೆ ತುಂಬ ಸಂಕೋಚ ಆಗ್ತಾ ಇದೆ ಪುಟ್ಟರಂಗಜ್ಜಿ. ಬನ್ನಿ ಆಶೀರ್ವಾದ ತಗೊಳ್ಳಿ. VARAMAHALAKSHMI ಅಮ್ಮಂದು ದೇವರು ಒಳ್ಳೇದು ಮಾಡ್ತಾನೆ, ಆರೋಗ್ಯ ಆಯಸ್ಸು ಸಂಪತ್ತು ಎಲ್ಲ ಕೊಟ್ಟು ಕಾಪಾಡ್ತಾನೆ ದೇವರು. VARAMAHALAKSHMI ಅಮ್ಮರು ನಿಮಗೆ ಆಶೀರ್ವಾದ ಮಾಡಲಿ.
ತಾಯಿ ನಮ್ಮಮ್ಮ ಕಾಪಾಡಮ್ಮ. ನಮ್ಮನೇಲೂ ಆರೋಗ್ಯ ಆಯುಸ್ಸು ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಮ್ಮ. ನಮ್ಮ ಪುಟ್ಟರಂಗತೆಗೂ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲ ಕಾಪಾಡಮ್ಮ. ನಮ್ಮ ಮನೆತನ ಚೆನ್ನಾಗಿ ಬೆಳ್ಕೊಂಡು ಹೋಗಿ ತಾಯಿ ಮಾಡವ. VARAMAHALAKSHMI ಅಮ್ಮ ಕಾಪಾಡಮ್ಮ ನಮ್ಮನ್ನ. ನನ್ನ ಸೊಸೆ ಶಿವಮ್ಮಂಗೆ ನೋಡಿ ಎಷ್ಟು ಒಳ್ಳೆ ಬುದ್ಧಿ. ನೋಡ್ರಿ, ಈಗಿನ ಕಾಲದಲ್ಲೂ ಅತ್ತೆಗೆ ತಾಯಿ ಸಮಾನ ಐತೆ. ಹಂಗೆ ಅತ್ತೆನ ತಾಯಿ ನೋಡ್ಕೊಂಡಂಗೆ ನೋಡ್ಕೊಳ್ತಾಳೆ ನನ್ನ ಸೊಸೆ ಶಿವಮ್ಮ. ಅವಳಿಗೂ ಅಷ್ಟೇ ಆಯಸ್ಸು ಆರೋಗ್ಯ ಸಂಪತ್ತು ಕೊಟ್ಟು, ನಮ್ಮ ಮನೆಯವರಿಗೆಲ್ಲರಿಗೂ ಆಯಸ್ಸು ಆರೋಗ್ಯ ಸಂಪತ್ತು ಕೊಟ್ಟು ಚೆನ್ನಾಗಿ ಆಗಂಗೆ ಮಾಡಮ್ಮ. ಎಲ್ಲ ಕಡೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲ ಜನರು ಸುಖ ಸಮೃದ್ಧಿನ ಇರಂಗೆ ಕಾಪಾಡಮ್ಮ ತಾಯಿ VARAMAHALAKSHMI. ನೋಡ್ರಿ, ಅಷ್ಟೇ ಅತ್ತೆ ಸೊಸೆರಲ್ಲಿ ಎಷ್ಟು ಹೊಂದಾಣಿಕೆ ಇದೆ ಅಂತ. ಶುಕ್ರವಾರನೇ VARAMAHALAKSHMI ಹಬ್ಬ ಬಂದಿರೋದ್ರಿಂದ ದಿನನೂ ಚೆನ್ನಾಗಿದೆ. ನಿಮ್ಮಂಥ ಅತ್ತೆ ಸೊಸೆರು ಈಗಿನ ಕಾಲಘಟ್ಟದಲ್ಲಿ ಇರೋದು ಭಾಳ ಅಪರೂಪ. ನಿನ್ನಂಥ ಅತ್ತೆ ಸೊಸೆರು ಎಲ್ಲೆಡೆ ತುಂಬಿ ತುಳುಕ್ಲಿ. ನೋಡ್ರಿ, ಅತ್ತೆನ ಸೊಸೆ ಬಿಟ್ಕೊಳ್ಳಲ್ಲ, ಸೊಸೆನ ಅತ್ತೆ ಬಿಟ್ಕೊಳ್ಳಲ್ಲ, ಹಾಗಿದೆ. ನೋಡ್ರಿ, ನಿಮ್ಮ ನೋಡೋದೇ ಒಂದು ಖುಷಿ. ಅದು VARAMAHALAKSHMI ಹಬ್ಬ ದಿವಸ ಈ ರೀತಿ ದೇವರ ಅಲಂಕಾರದಲ್ಲಿ ನಿಮ್ಮ ನಿಂತ್ಕೊಂಡು ನೋಡೋದೇ ಭಾಳ ಖುಷಿ ಆಗ್ತಿದೆ ನನಗೆ. ದೇವರು ಡಬಲ್ ಆಶೀರ್ವಾದ ಮಾಡ್ತಾನೆ. ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ದೇವ್ರ ಕೈ ಮುಗಿದು ಆಶೀರ್ವಾದ ತಗೊಳ್ಳಿ. ತಾಯಿ ನಮ್ಮಮ್ಮ ಒಳ್ಳೇದು ಮಾಡಲಿ. ತಾಯಿ ನಮ್ಮಮ್ಮ ಕಾಪಾಡಮ್ಮ. ನನ್ನ ಕರಿಯಪ್ಪಂಗೆ, ನನ್ನ ಮಗ ಕರಿಯಪ್ಪಂಗೆ ಕುಡ್ದು ಚಟ ಬಿಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಮ್ಮ ತಾಯಿ. ಎಲ್ಲ ಒಳ್ಳೇದು ಮಾಡ್ತಾನೆ. ಕುಡ್ದು ಗಲಾಟೆ ಮಾಡೋದು, ಹೋಗೋರು ಬರೋರಿಗೆ ಹಿಡ್ಕೊಂಡು ಹೊಡೆಯೋದು, ಅಡಿಕೆ ತೋಟದಲ್ಲಿ ಕುಡಿದು ಬಿದ್ಕೊಳ್ಳೋದು, ನಮ್ಮನ್ನೆಲ್ಲ ಉಳ್ಸೋದು, ಈ ಥರದ್ದೆಲ್ಲ ಮಾಡ್ತಾನೆ. ತಾಯಿ ಅವನಿಗೆ ಒಳ್ಳೆ ಬುದ್ಧಿ ಕೊಟ್ಟು ಜೀವನ ಬದುಕನ್ನ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗಂಗೆ ಮಾಡಮ್ಮ ತಾಯಿ. ಅದೊಂದು ಕೆಟ್ಟ ಅಭ್ಯಾಸ ಒಂದು ಕುಡಿಯೋದೊಂದು ಕೆಟ್ಟ ಹವ್ಯಾಸನ ತೆಗೆದಾಕ್ಬಿಡಮ್ಮ ತಾಯಿ. ಅಯ್ಯೋ ಹೋಗ್ಲಿ ಬಿಡ್ರಿ, ಇವತ್ತು VARAMAHALAKSHMI ಹಬ್ಬ. ಇವತ್ತಿಂದ ಕರಿಯಪ್ಪನವರಿಗೆ ಒಳ್ಳೆ ಟೈಮ್ ಬರುತ್ತೆ. ಭೂಮಿ ಗುಂಡಾಗಿದೆಯಲ್ಲ, ಪ್ರತಿಯೊಬ್ಬರು ಒಂದು ಕಾಲ ಬಂದೇ ಬರುತ್ತೆ. ಹಾಗೆ ಕರಿಯಪ್ಪನವ್ರಿಗೂ ಇವತ್ತಿಂದ ಒಳ್ಳೆ ಕಾಲ ಬಂದೇ ಬರುತ್ತೆ. ಪುಟ್ಟರಂಗಜ್ಜಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಕರಿಯಪ್ಪನಿಗೆ ಎಲ್ಲ ಒಳ್ಳೇದಾಗುತ್ತೆ. ನಿನ್ನ ಬಾಯಿಗೆ ಸಕ್ಕರೆ ಹಾಕ್ಬೇಕಣೆ. ಅದ್ಮೇಲಮ್ಮ, ನಿನ್ನ ಬಾಯಿಗೆ ನಿಜವಾಗ್ಲೂ ಸಕ್ಕರೆ ಹಾಕ್ಬೇಕು. ಎಲ್ಲ ಒಳ್ಳೇದಾದ್ರೆ ಸಾಕಣಮ್ಮ. ನಾವು ಈ VARAMAHALAKSHMI ಹಬ್ಬಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಆಗುತ್ತೆ. ಅಲ್ಮೇಲಮ್ಮ ಥರ ನೀವು ನಿಮ್ಮಲ್ಲಿ VARAMAHALAKSHMI ಹಬ್ಬನ ಜೋರಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಾ? ಹಾಗಾದ್ರೆ ಮರೀದೆ ಕಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. VARAMAHALAKSHMI ಅಮ್ಮ ನಿಮ್ಗೆಲ್ರಿಗೂ ಒಳ್ಳೇದು ಮಾಡ್ತಾಳೆ. ಎಲ್ಲರಿಗೂ VARAMAHALAKSHMI ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.